ತಾನು ಹೇಮಂತನ ಮಾತು ಮೀರಿ ಹೊರಬಂದು ತಪ್ಪು ಮಾಡಿದೆ ಎಂಬ ವಿಚಾರವೂ ಬರದಿರಲಿಲ್ಲ, ಮರಳಿ ಹೋಗಬೇಕೆಂದರೂ ಭಯ. ಏನೇ ಆಗಲಿ, ಬಂದದ್ದಂತೂ ಆಯಿತು. ಸಮೀಪದಲ್ಲೇ ಇರುವ ಮಧ್ಯಾಹ್ನ ಉಪಹಾರ ಯೋಜನೆಯ ಅಧಿಕಾರಿಯಾಗಿರುವ ತಿಮ್ಮಯ್ಯನವರ ಮನೆ ಸೇರಿ ರಾತ್ರಿ ಹಾಯಾಗಿ ಕಳೆದು ಬೆಳಿಗ್ಗೆ ಹೇಮಂತರ ಮನೆ ಸೇರಿದರಾಯಿತು ಎಂದು ನಿರ್ಧರಿಸಿ ಧೈರ್ಯ ತಂದುಕೊಂಡಳು. ಅದೇ ವೇಳೆಗೆ ದೂರದಲ್ಲಿ ಜೋಡಿ ದೀಪಗಳು ಕಾಣಿಸಿದವು. ಅದು ಟ್ಯಾಕ್ಸಿ ಆಗಿರಲಿ ದೇವರೇ ಎಂದು ಬೇಡಿಕೊಂಡಳು. ಆ ಜೋಡಿ ದೀಪಗಳ ಹಿಂದೆ ತುಸು ಅಂತರದಲ್ಲಿ ಮತ್ತೊಂದು ಜೋಡಿ ದೀಪ ಕಂಡಾಗ ಆಕೆ ಎರಡರಲ್ಲಿ ಒಂದು ಟ್ಯಾಕ್ಸಿ ಆಗಿರಲೇಬೇಕು ಎಂಬ ತೀರ್ಮಾನಕ್ಕೆ ಬಂದಳು. ಅವಳ ಊಹೆ ನಿಜವಾಗಿತ್ತು. ಮುಂದೆ ಇದ್ದದ್ದೇ ಟ್ಯಾಕ್ಸಿ. ಆಕೆ ಕೈ ಎತ್ತಿ ಸಂಜ್ಞೆ ನೀಡುತ್ತಲೂ ಅವಳ ಪಕ್ಕದಲ್ಲೇ ಬಂದು ನಿಂತಿತು. ಬದುಕಿದೆಯಾ ಬಡಜೀವವೇ ಎಂದು ಸಮಾಧಾನ ಮಾಡಿಕೊಂಡು ತಿಮ್ಮಯ್ಯನವರ ಮನೆ ವಿಳಾಸ ಹೇಳಿ ಟ್ಯಾಕ್ಸಿಯಲ್ಲಿ ಕುಳಿತುಕೊಂಡಳು. ಟ್ಯಾಕ್ಸಿ ಓಡ್ತೊಡಗಿತು. ಟ್ಯಾಕ್ಸಿ ಅರ್ಧ ಫರ್ಲಾಂಗ್ ದೂರವಿನ್ನೂ ಬಂದಿದ್ದಿಲ್ಲ. ಸೈಡ್ ಮಿರರ್ ಮೇಲೆ ದೃಷ್ಟಿ ನೆಟ್ಟಿದ್ದ ಡ್ರೈವರನ ಮುಖ ವಿವರ್ಣವಾಯಿತು. ಆತ ಕಿಟಕಿಯಿಂದ ಎರಡು ಬಾರಿ ಹಿಂದಕ್ಕೆ ಹೊರಳಿ ನೋಡಿದ. ಏಕೆ, ಏನಾಯಿತು? ರೋಜಿ ಪ್ರಶ್ನಿಸಿದಳು. ಮೇಡಂ, ಐದು ನಿಮಿಷಗಳಿಂದ ಒಬ್ಬ ಪುರುಷ ನಮ್ಮ ಟ್ಯಾಕ್ಸಿ ಹಿಂದೆ ಓಡಿ ಬರುತ್ತಿದ್ದಾನೆ. ನಲವತ್ತು ಕಿಲೋಮೀಟರ್ ವೇಗದಲ್ಲಿ. ಏನೆಂದೆ? ಮಾನವ ಗಂಟೆಗೆ ನಲವತ್ತು ಕಿಲೋಮೀಟರ ವೇಗದಲ್ಲಿ ಓಡಬಲ್ಲನೆ? ಅಚ್ಚರಿಪಡಬೇಡಿ, ನಾನವನನ್ನು ಚೆನ್ನಾಗಿ ಪರೀಕ್ಷಿಸಿ ತೀರ್ಮಾನಕ್ಕೆ ಬಂದಿದ್ದೇನೆ. ಅರೆ ಆರೆ ಇದೇನು? ಆತ ಅರಚಿಕೊಂಡ ಭಯದಿಂದ. ರೋಜಿಗೂ ಭಯವಾಗದಿರಲಿಲ್ಲ. ಏಕೆ ಏಕೆ ಡ್ರೈವರ್, ಏನಾಯಿತು? ಆತ ಇನ್ನೂ ವೇಗವಾಗಿ ಓಡಿಬರುತ್ತಿದ್ದಾನೆ. ಅವನ ವೇಗ ಕನಿಷ್ಠ ಅರವತ್ತು ಕಿಲೋಮೀಟರ್ ವೇಗ ಇದೆ ಪ್ರತಿ ಗಂಟೆಗೆ. ನೀವೇ ನೋಡಿ. ಹಿಂದೆ ಕುಳಿತಿದ್ದ ರೋಜಿ ಹೊರಳಿ ನೋಡಿದಳು. ನಲವತ್ತು ನಲವತ್ತೈದು ವರ್ಷಗಳ ಬಲಿಷ್ಠ ಆರೋಗ್ಯಶಾಲಿ ವ್ಯಕ್ತಿಯೊಬ್ಬ ಯಾವ ಆಯಾಸವೂ ಇಲ್ಲದೆ ಟ್ಯಾಕ್ಸಿ ಹಿಂದೆ ಓಡಿಬರುತ್ತಿದ್ದ. ಮುಂದೆ ಟ್ಯಾಕ್ಸಿ ಎರಡು ನಿಮಿಷ ಓಡಿರಲಿಲ್ಲ. ಟ್ಯಾಕ್ಸಿ ಸಮೀಪಿಸಿದ ಆ ವ್ಯಕ್ತಿ ಓಡುತ್ತಾ ಓಡುತ್ತಾ ಟ್ಯಾಕ್ಸಿ ಹಿಂದೆ ಹಾಕಿ ಮುಂದೆ ಕಣ್ಣಿನಿಂದ ಮರೆಯಾಯಿತು. ಅಚ್ಚರಿ ತುಂಬಿದ ಕಣ್ಣುಗಳಿಂದ ರೋಜಿ ಅವನನ್ನೇ ದಿಟ್ಟಿಸಿದಳು. ಅದೊಂದು ನಂಬಲಾಗದ ಸತ್ಯಘಟನೆ. ಆ ವ್ಯಕ್ತಿಯೊಂದಿಗೆ ಮೆಲುವಾಗಿ ಕೇಳಿಬರುತ್ತಿತ್ತು ಝನ್ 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 ಝನಕ್ ಎಂಬ ಸಂಗೀತದ ಸಪ್ಪಳ ಸಹ ಕಿವಿಗೆ ಕೇಳಿದಂತಾಯಿತು. ಆ ವ್ಯಕ್ತಿಯೊಂದಿಗೆ ಅದೂ ಸಹ ಮಾಯವಾಗಿತ್ತು. ಇದೆಂತಹ ಘಟನೆ! ರಾತ್ರಿ ನೀರವತೆಯಲ್ಲಿ ಮಧ್ಯರಾತ್ರಿಯ ಸುಮಾರಿಗೆ ಈ ರೀತಿ ವ್ಯಕ್ತಿಯೊಂದು ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಓಡುತ್ತಾ ಬಂದು ಐವತ್ತು ಕಿಲೋಮೀಟರ್ ವೇಗದಿಂದ ಓಡುತ್ತಿದ್ದ ಟ್ಯಾಕ್ಸಿಯನ್ನು ಹಿಂದೆ ಹಾಕಿ ಝನ್ ಝನ್ ಝನಕ್ ಸಂಗೀತ ಸಪ್ಪಳ ಮಾಡುತ್ತಾ ಮಾಯವಾಯಿತು ಎಂದು ಯಾರ ಮುಂದಾದರೂ ಹೇಳಿದರೆ ಅವರು ನನ್ನನ್ನು ಹುಚ್ಚರಾಸ್ಪತ್ರೆಗೆ ಸೇರಿಸದೇ ಇರಲಾರರು. ಇದಕ್ಕೆ ಸಾಕ್ಷಿಯಾದರೂ ಯಾರಿದ್ದಾರೆ? ಓರ್ವ ಟ್ಯಾಕ್ಸಿ ಡ್ರೈವರ್. ಅವನೂ ಸಹ ಹಿಂದೆಗೆದರೆ. ಭಯದಿಂದ ನಡುಗಿದ ರೋಜಿ ತಾನೇನಾದರೂ ಕನಸು ಕಂಡೆನೆ ಎಂದು ಚಿವುಟಿಕೊಂಡು ನೋಡಿದಳು ತನಗೆ ತಾನೇ. ಅದು ಕನಸಾಗಿರಲಿಲ್ಲ. ಮೇಮ್ ಸಾಬ್, ತಾವು ಎಲ್ಲಿ ಇಳಿಯುವಿರಿ? ಡ್ರೈವರ್ ಕೇಳಿದ. ಮೂರನೇ ಮೇನ್ ಎಂಟನೇ ಕ್ರಾಸ್. ಎರಡೇ ನಿಮಿಷಕ್ಕೆ ನಿಶ್ಚಿತ ಸ್ಥಾನ ತಲುಪಿದ ಟ್ಯಾಕ್ಸಿ ಅವಳನ್ನು ಇಳಿಸಿ ಹೊರಟುಹೋದ.
ಬಾಗಿಲಿಗಿದ್ದ ಕರೆಗಂಟೆ ಗುಂಡಿ ಅದುಮಿದಳು ರೋಜಿ. ಎಷ್ಟೋ ಹೊತ್ತಿನ ನಂತರ ಒಳಗಡೆಯಿಂದ ಗಡಸು ಕಂಠ ಕೇಳಿಸಿತು. ಯಾರು? ಉತ್ತರ ಕೊಡುವ ಗೋಜಿಗೆ ಹೋಗದೆ ರೋಜಿ ಮತ್ತೊಂದು ಬಾರಿ ಗುಂಡಿ ಅದುಮಿದಳು. ಕುಪಿತಗೊಂಡ ಮನೆ ಯಜಮಾನ ತಿಮ್ಮಯ್ಯ ಹೊರಬಂದು ದೀಪ ಉರಿಸಿ ಕಿಂಡಿಯಿಂದ ಇಣುಕಿದ. ರೋಜಿಯನ್ನು ಕಾಣುತ್ತಲೂ ಅವನ ಕೋಪ ಝರ್ರನೆ ಇಳಿದು ಹೋಯಿತು. ಅರೆ ರೋಜಿ ನೀನು ಎನ್ನುತ್ತ ಬಾಗಿಲು ತೆರೆದ. ಬಾಗಿಲು ತೆರೆಯುತ್ತಲೂ ಬಿರುಗಾಳಿಯಂತೆ ಒಳ ನುಗ್ಗಿದ ರೋಜಿ ತಾನೇ ಮುಂದಾಗಿ ಬಾಗಿಲು ಮುಚ್ಚಿ ಕೊಂಡಿ ಏರಿಸಿದಳು. ಅವಳನ್ನೇ ನೆಟ್ಟ ನೋಟದಿಂದ ದಿಟ್ಟಿಸಿದ ತಿಮ್ಮಯ್ಯ. ಇದೇ ರೋಜಿಯೊಂದಿಗೆ ಒಂದು ರಾತ್ರಿ ಕಳೆಯಲು ಎಂಟು ದಿನ ಮೊದಲು ಐದು ಸಾವಿರ ರೂಪಾಯಿ ಕೊಟ್ಟು ದಿನ ಗೊತ್ತುಪಡಿಸಬೇಕಾಗುತ್ತಿತ್ತು. ಅದೇ ರೋಜಿ ಇಂದು ಕರೆಯದೆ ತಾನಾಗಿ ಮನೆಗೆ ನುಗ್ಗಿದ್ದಳು. ಹಾಗೇಕೆ ನೋಡುತ್ತಿದ್ದೀರಿ? ಯಾರೂ ಇಲ್ಲ. ಯಾವುದೇ ರೀತಿಯ ಸೂಚನೆ ಇಲ್ಲದೆ ನುಗ್ಗಿದ ನಿನ್ನ ಬಗ್ಗೆ ಯೋಚಿಸುತ್ತಿದ್ದೇನೆ. ಅದೊಂದು ದೊಡ್ಡ ಕತೆ, ಹೇಳುತ್ತೇನೆ, ಒಳಗೆ ನಡೆಯಿರಿ. ನನಗೆ ಸುರಕ್ಷಿತ ಸ್ಥಾನ ಬೇಕಾಗಿದೆ ನಾಲ್ಕಾರು ದಿನಗಳಿಗಾಗಿ. ಅರೆ ಬಾಪ್ರೆ, ನಾಲ್ಕಾರು ದಿನಗಳೆಂದರೆ ನಾನು ಸತ್ತೇ ಹೋಗುತ್ತೇನೆ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ನನ್ನ ಹೆಂಡತಿ ಊರಿನಿಂದ ಬರುವವಳಿದ್ದಾಳೆ, ಅವಳಿಗೆ ಬರಬೇಡ ಎಂದು ಟೆಲಿಗ್ರಾಮ್ ಮಾಡಿ. ಮಾಡಿದರೂ ಅದು ಅವಳಿಗೆ ತಲುಪಲಾರದು. ಸಮಯವಿಲ್ಲ. ಹಾಗಾದರೆ ಫೋನ್ ಮಾಡಿ. ಅದೂ ಸಾಧ್ಯವಿಲ್ಲ. ಈಗಾಗಲೇ ಅವಳು ಅರ್ಧ ದಾರಿಯಲ್ಲಿರಬಹುದು. ಅಲ್ಲೇ ಕಾರ್ಪೆಟ್ ಮೇಲೆ ಕುಸಿದಳು ರೋಜಿ. ಅವಳ ಬಗಲಲ್ಲಿ ಕೈ ಹಾಕಿ ಮೇಲೆಬ್ಬಿಸಿದ ತಿಮ್ಮಯ್ಯ ಒಳಗೆ ಕರೆದೊಯ್ದ. ಸದ್ಯ ನಮ್ಮ ಬಳಿ ಐದಾರು ಗಂಟೆ ಸಮಯವಿದೆ, ಚಿಂತಿಸಬೇಡ. ನನ್ನ ಹೆಂಡತಿ ಬರುವುದರೊಳಗೆ ನಿನಗೆ ನಾನೊಂದು ವ್ಯವಸ್ಥೆ ಮಾಡುತ್ತೇನೆ, ಆಯ್ತಾ? ಹೋದ ಜೀವ ಮರಳಿ ಬಂದಂತಾಯ್ತು. ರೋಜಿ ತಿಮ್ಮಯ್ಯನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮುತ್ತಿನ ಮಳೆ ಕರೆದಳು. ತಿಮ್ಮಯ್ಯ ತಾನಾಗಿ ತನ್ನನ್ನರಸಿ ಬಂದ ಸೌಂದರ್ಯ ರಾಶಿಯನ್ನು ಲೂಟಿ ಮಾಡಲು ವಿಳಂಬ ಮಾಡಲಿಲ್ಲ. ಐದೇ ನಿಮಿಷಗಳಲ್ಲಿ ಇಬ್ಬರೂ ನಗ್ನರಾಗಿ ಹಾಸಿಗೆಯ ಮೇಲೆ ಉರುಳಾಡುತ್ತಿದ್ದರು. ಕ್ರಮೇಣ ಅವರಿಬ್ಬರ ದೇಹಕ್ಕೆ ಕಾವು ಏರತೊಡಗಿತ್ತು. ಆಕ್ರಮಣ ಪ್ರತ್ಯಾಕ್ರಮಣಗಳಲ್ಲಿ ತೊಡಗಿದ್ದರು. ತಿಮ್ಮಯ್ಯ ಆತುರ ವ್ಯಕ್ತಪಡಿಸಿದಾಗ ರೋಜಿ ವಿರೋಧಿಸಿದಳು. ತಿಮ್ಮಯ್ಯ ಪ್ಲೀಸ್ ಈಗಲೇ ಬೇಡ. ರೋಜಿ ಸಮಯವೆಲ್ಲಿದೆ? ಒಂದೆರಡು ಗಂಟೆಯಾದರೂ ನಿದ್ದೆ ಬೇಡವೇ? ನಿದ್ರಿಸಲು ನಾಳೆ ಇದೆಯಲ್ಲ. ನಾಳೆ ಏನಾಗುತ್ತದೆ ಎಂಬುದನ್ನು ಅರಿತವರಾರು? ರೋಜಿ ಡಾರ್ಲಿಂಗ್, ತಿಮ್ಮಯ್ಯ ನಿಜ ಹೇಳುತ್ತಿದ್ದಾನೆ, ಸಾವಿನ ಮುಂದಾದರೂ ಅದನ್ನು ಒಪ್ಪಿಕೋ. ಒಮ್ಮಿಂದೊಮ್ಮೆಲೆ ಕೇಳಿಬಂದ ಅಪರಿಚಿತನ ಗಂಭೀರವಾಣಿಗೆ ಇಬ್ಬರೂ ಬೆಚ್ಚಿಬಿದ್ದು ಧ್ವನಿ ಬಂದ ಕಡೆ ನೋಡಿದರು. ಝನ್ ಝನ್ ಝನಕ್ ಸಂಗೀತ ಸಪ್ಪಳ. ತರಗಲೆಯಂತೆ ಕಂಪಿಸಿದಳು ರೋಜಿ ಆ ಸಂಗೀತ ಕೇಳಿ. ನೀನು ಇಲ್ಲಿಗೂ ಬಂದೆಯಾ? ನಡಗುವ ಕಂಠದಲ್ಲಿ ಕೇಳಿದಳು. ರೋಜಿ ಯಾರವರು? ಯಾರು ಬಂದವರು? ತಿಮ್ಮಯ್ಯ ಪ್ರಶ್ನಿಸಿದ. ನಾನು ನಿಮ್ಮಿಬ್ಬರ ಮೃತ್ಯು ತಿಮ್ಮಯ್ಯ. ಗಂಭೀರವಾಣಿ ಈಗ ಗಡಸಾಗಿತ್ತು. ಅದರೊಂದಿಗೆ ಆ ವಾಣಿಯ ಯಜಮಾನ ಸಹ ಕಾಣಿಸಿಕೊಂಡ. ಅವನೇ ಓಡುತ್ತಿದ್ದ ಟ್ಯಾಕ್ಸಿಯನ್ನು ಹಿಂದಕ್ಕೆ ಹಾಕಿ ಓಡಿ ಬಂದವನು. ಆರು ಫೂಟಿಗೆ ಸಮವಾದ ಎತ್ತರ, ಒಳ್ಳೆ ಕುಸ್ತಿ ಜಟ್ಟಿಯಂಥ ಮೈಕಟ್ಟು, ತೀಕ್ಷ್ಣವಾದ ನೋಟ, ಮೊಂಡ ಮೂಗು, ಏಟಿಗೆ ಮುದ್ದೆ ಮುದ್ದೆಯಾದ ಕಿವಿಗಳು.
ದಪ್ಪ ಕುತ್ತಿಗೆ. ಯಾರು ನೀನು? ಬೀಗ ಹಾಕಿದ್ದರೂ ನೀನು ಒಳಗೆ ಹೇಗೆ ಬಂದೆ? ತಿಮ್ಮಯ್ಯ, ಸಾವು ಯಾರಿಗೂ ಹೇಳಿ ಕೇಳಿ ಬರುವುದಿಲ್ಲ. ಅದನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲ. ಸಾವು? ಯಾರಿಗೆ ಸಾವು? ನಿನಗೆ ಮತ್ತಾರಿಗೆಂದು ತಿಳಿದಿರುವೆ? ನಾನೇನು ಮಾಡಿರುವೆ? ಜೀವಮಾನದಲ್ಲಿ ನಾನು ನಿನ್ನ ನೋಡಿದ್ದೇ ಇದು ಪ್ರಥಮ ಬಾರಿ. ಹೌದು, ಇದೇ ಪ್ರಥಮ ಬಾರಿ, ಇದೇ ಕೊನೆಯ ಬಾರಿ ಕೂಡ. ಏಕೆಂದರೆ ಮತ್ತೊಮ್ಮೆ ನನ್ನ ದರ್ಶನ ಮಾಡಲು ನೀನು ಬದುಕಿರುವುದಿಲ್ಲ. ನನ್ನನ್ನು ನೀನೇಕೆ ಕೊಲ್ಲಬೇಕು? ನಾನು ನಿನಗಾವ ಅನ್ಯಾಯ ಮಾಡಿರುವೆ? ತಿಮ್ಮಯ್ಯ, ನೀನು ನನಗೇನೂ ಅನ್ಯಾಯ ಮಾಡಿಲ್ಲ. ಆದರೂ ನಿನ್ನ ಈ ಗೆಳತಿಯ ಸಲುವಾಗಿ ನೀನಿಂದು ಸಾಯಲೇಬೇಕು. ನಾನು ನಿನ್ನ ಕೊಲ್ಲಲೆಂದು ಬಂದಿಲ್ಲ. ನಾನು ಕೊಲ್ಲಬಯಸಿದ್ದು ಈ ಹೆಣ್ಣನ್ನು. ನೀನವಳ ಜೊತೆ ಇದ್ದೀಯಾ, ಅದಕ್ಕಾಗಿ ನೀನೂ ಸಾಯಬೇಕಾಗಿ ಬಂದಿದೆ ಅಷ್ಟೇ. ಹಾಗಾದರೆ ನನಗೆ ಈ ಹೆಣ್ಣಿನ ಸಹವಾಸವೇ ಬೇಡ. ಈಕೆಯನ್ನು ಎಳೆದೊಯ್ದಿರಿ, ಅಥವಾ ನಾನೇ ಇಲ್ಲಿಂದ ಓಡಿ ಹೋಗುತ್ತೇನೆ ಎಂದ ತಿಮ್ಮಯ್ಯ. ಜೋರಾಗಿ ಅರಚಿದಳು ರೋಜಿ. ನಾನು ನಿನ್ನ ಜೀವದ ಗೆಳತಿ. ನನಗಾಗಿ ನೀನು ಎಂಟೆಂಟು ದಿವಸ ಕಾಯ್ದು ಕುಳಿತಿರುತ್ತಿದ್ದೆ. ನೀನು ಈ ರೀತಿ ಮಾಡಬೇಡ. ತೂ, ನಿನ್ನಿಂದಾಗಿ ನನಗಿಂದು ಈ ಗತಿ ಬಂದಿತು. ಮನೆಯಲ್ಲಿ ಮುತ್ತಿನಂಥ ಹೆಂಡತಿ ಇದ್ದರೂ ನಿನ್ನ ಕಡೆಗೆ ನಾನು ಕಣ್ಣು ಹಾಕಿದ್ದೇ ತಪ್ಪಾಯಿತು. ಹಣವೂ ಹೋಯಿತು, ಗುಣವೂ ಹೋಯಿತು. ಈಗ ಪ್ರಾಣಕ್ಕೆ ಸಂಚಕಾರ ಬಂದಿತು. ನಿನಗಾಗಿ ನಾನೇಕೆ ಸಾಯಲಿ? ತಿಮ್ಮಯ್ಯ, ನಿನಗೆ ನಾನು ಕೈ ಮುಗಿಯುತ್ತೇನೆ. ನನ್ನ ಬಿಟ್ಟು ಹೋಗಬೇಡ. ನೀನು ಏನು ಹೇಳಿದರೂ ನಾ ಕೇಳಲಾರೆ. ಇದೋ ಹೊರಟೆ. ಬೆತ್ತಲೆಯಾಗಿಯೇ ಇದ್ದ ತಿಮ್ಮಯ್ಯ ಹಾಸಿಗೆಯಿಂದ ಏಳುವುದಕ್ಕೂ ಬೆತ್ತಲೆಯಾಗಿಯೇ ಇದ್ದ ರೋಜಿ ಅವನನ್ನು ತಬ್ಬಿಕೊಂಡು ಪುನಃ ಹಾಸಿಗೆಗೆ ಕೆಡವಿದಳು. ಎಂದೆಂದಿಗೂ ಸಾಧ್ಯವಿಲ್ಲ. ಈ ದೇಹದ ಸವಿಯನ್ನುಂಡ ನೀನಿಂದು ಈ ದೇಹದೊಂದಿಗೆ ಮಸಣ ಸೇರಬೇಕು, ತಿಳಿಯಿತಾ? ಗುಡ್ ಗುಡ್, ಇದಕ್ಕೆನ್ನುತ್ತಾರೆ ಅಮರ ಪ್ರೇಮ. ರೋಜಿ, ನೀನು ಸಾಯುವ ಮುನ್ನ ಶಾಂತಿ ಸಮಾಧಾನ ಬಯಸುವುದಾದರೆ ಆ ಹಾಡುವ ಹಕ್ಕಿ ಎಲ್ಲಿದೆ ಕೊಟ್ಟು ಬಿಡು. ಅಂದರೆ ಶಾಂತಿಯಿಂದ, ಯಾವ ನೋವು ಇಲ್ಲದೆ ಸಾಯುತ್ತಿ. ರೋಜಿಯ ಮೆದುಳು ಚುರುಕಾಗಿ ಕೆಲಸ ಮಾಡಿತು. ನನ್ನ ಹಿಂದೆ ಸಾವು ಕೈ ತೊಳೆದುಕೊಂಡು ಬೆನ್ನು ಹತ್ತಿದ್ದು ಈ ಹಾಡುವ ಹಕ್ಕಿಗಾಗಿ. ಇದು ನನ್ನ ಬಳಿ ಇರುವವರೆಗೂ ನನಗೆ ಸಾವು ಬರಲಾರದು. ಆಕೆಯೊಂದು ನಿರ್ಧಾರಕ್ಕೆ ಬಂದಿದ್ದಳು. ನನಗೆ ಹಾಡುವ ಹಕ್ಕಿ ಬಗ್ಗೆ ಗೊತ್ತಿಲ್ಲ. ಅವಳನ್ನು ಸಮೀಪಿಸಿದ ಹಂತಕ ಫಳೀರ್ ಎಂದು ಅವಳ ಎಡಕೆನ್ನೆ ಮೇಲೆ ಬಾರಿಸಿದ. ಕೆನ್ನೆ ಚುರ್ ಎಂದು ಸುಟ್ಟಂತಾಯಿತು. ಎಂಥ ಭಾರಿ ಪೆಟ್ಟು! ದವಡೆ ಹಲ್ಲುಗಳು ಮುರಿಯದಿದ್ದರೂ ಜಾಗದಲ್ಲೇ ಕದಲಿದವು. ಕಣ್ಣಲ್ಲಿ ದೀಪ ಹಚ್ಚಿದಂತಾಗಿ ಬುಳುಕ್ ನೀರು ಚಿಮ್ಮಿತು. ಇನ್ನೊಂದು ಪೆಟ್ಟಿಗೆ ಎಲ್ಲ ಹಲ್ಲ ಉದುರುತ್ತವೆ. ತಿಳಿಯಿತಾ? ನಿಜವಾಗಿಯೂ ನನಗೆ ತಿಳಿಯದು. ರೋಜಿಯ ಕೂದಲುಗಳು ಈಗವನ ಕೈಯಲ್ಲಿ ಸಿಕ್ಕವು. ಆಕೆ ಸಾಯುವಂತೆ ಅರಚಿಕೊಂಡಳು. ಅನಾಮತ್ತಾಗಿ ಕೂದಲು ಹಿಡಿದು ಎತ್ತಿದ ಆತ ಬೀಸಿ ಒಗೆದಿದ್ದ ಗೋಡೆಗೆ. ದಪ್ ಎಂದು ಗೋಡೆಗೆ ತಾಗಿ ಗಂಟಲು ಹರಿಯುವಂತೆ ಚೀರಿಕೊಂಡು ಕೆಳಗೆ ಬಿದ್ದಳು ರೋಜಿ. ಮೂಗು, ಬಾಯಿಗಳಿಂದ ಬುಳುಬುಳನೆ ರಕ್ತ ಸುರಿಯತೊಡಗಿತು. ಇದನ್ನು ಕಣ್ಣಾರೆ ಕಂಡ ತಿಮ್ಮಯ್ಯ ಇನ್ನೂ ಇಲ್ಲಿದ್ದರೆ ತನಗೆ ಸಾವು ಖಂಡಿತ ಎಂದು ಮನಗಂಡು ಅಲ್ಲಿಂದ ಜನ್ಮಜಾತ ಅವಸ್ಥೆಯಲ್ಲೇ, ಬರ್ತ್ಸೂಟ್ನಲ್ಲೇ ಪಲಾಯನ ಮಾಡಲು ಹಾಸಿಗೆಯಿಂದ ಜಿಗಿದು ಬಾಗಿಲತ್ತ ನಡೆದ.
ಹಿಂದೆ ಧಾವಿಸಿ ಬಂದ ಆ ವ್ಯಕ್ತಿ ತಿಮ್ಮಯ್ಯನನ್ನು ಹಿಡಿದು ಅನಾಮತ್ತಾಗಿ ತಲೆ ಮೇಲೆ ಹೊತ್ತು ನಿಂತ. ಇನ್ನೇನು ಅವನನ್ನು ನೆಲಕ್ಕೆ ಅಪ್ಪಳಿಸಬೇಕೆಂದುಕೊಳ್ಳುತ್ತಿದ್ದಂತೆ ಬಾಗಿಲು ತೆರೆದುಕೊಂಡಿತು. ಕೈಯಲ್ಲಿ ತನ್ನ ಪುಟ್ಟ ರಿವಾಲ್ವರ್ ಹಿಡಿದು ಒಳಗೆ ನುಗ್ಗಿ ತನ್ನೆದುರೇ ನಡೆದ ಮಹಾಯುದ್ಧದ ಸನ್ನಿವೇಶ ಕಂಡು ಅವಾಕ್ಕಾಗಿ ನಿಂತಳು ಸುಷಮಾ. ಕೆಳಗೆ ಬಿದ್ದಲ್ಲಿಂದಲೇ ಪ್ರಯಾಸಪಟ್ಟು ಸುಷಮಾಳತ್ತ ನೋಡಿ ಆರ್ತನಾದ ಮಾಡಿದಳು ರೋಜಿ. ಸುಷಮಾ, ದಯವಿಟ್ಟು ನನ್ನ ಉಳಿಸಿಕೊಳ್ಳಿ, ನಾನೀಗಲೇ ಸಾಯಲಾರೆ, ನನಗಿಷ್ಟವಿಲ್ಲ. ರೋಜಿ, ಸಾವು ನಮ್ಮ ಇಷ್ಟದಂತೆ ಬರುವುದಿಲ್ಲ. ನಿನ್ನ ದುರ್ಗತಿಗೆ ನೀನೇ ಹೊಣೆ. ಸಾವು ನಿನ್ನ ಹುಡುಕಿ ಬರಲಿಲ್ಲ, ನೀನೇ ಸಾವನ್ನ ಹುಡುಕಿಕೊಂಡು ಬಂದಿರುವೆ. ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ. ಹೂಂ ಹೂಂ ಹೇ ಎಂದು ಅಬ್ಬರಿಸಿ ತಿಮ್ಮಯ್ಯನನ್ನು ತಲೆ ಮೇಲೆತ್ತಿದ ಆತ. ಖಬರ್ದಾರ್, ಅವನನ್ನು ಕೆಳಗಿಳಿಸು. ಒಂದು ವೇಳೆ ನೀನು ನಾ ಹೇಳಿದಂತೆ ಕೇಳದಿದ್ದರೆ ಈ ರಿವಾಲ್ವರನಲ್ಲಿದ್ದ ಎಲ್ಲ ಗುಂಡುಗಳೂ ನಿನ್ನ ದೇಹ ಸೇರುತ್ತವೆ, ಸುಷಮಾ ಎಚ್ಚರಿಸಿದಳು. ಅವಳೆಡೆ ತಾತ್ಸಾರದ ದೃಷ್ಟಿ ಬೀರಿ ಆ ವ್ಯಕ್ತಿ ತಿಮ್ಮಯ್ಯನನ್ನು ತಲೆ ಮೇಲೆ ಇನ್ನಷ್ಟು ಎತ್ತಿದ. ಸುಷಮಾ ಕುದುರೆ ಎಳೆದಳು. ಸೈಲೆನ್ಸರ ಜೋಡಿಸಿದ ರಿವಾಲ್ವರ್ ಸಪ್ಪಳ ಮಾಡದೆ ಗುಂಡುಗಳನ್ನು ಉಗುಳಿತು. ಪಟ್ ಪಟ್ ಎಂಬ ಸದ್ದು ಮಾತ್ರ. ಎರಡೂ ಗುಂಡುಗಳೂ ಆ ವ್ಯಕ್ತಿಯ ಎರಡೂ ರಟ್ಟೆಗಳಿಗೆ ತಾಗಿದವು. ಆಶ್ಚರ್ಯದಿಂದ ಒಡೆದು ಹೋಗುವಷ್ಟು ದೊಡ್ಡದಾಗಿ ಸುಷಮಾಳ ಕಣ್ಣುಗಳು ದೊಡ್ಡದಾದವು. ಗುಂಡು ತಾಗಿದ್ದರೂ ಆ ವ್ಯಕ್ತಿಯ ದೇಹದಿಂದ ಒಂದು ಹನಿ ಸಹ ರಕ್ತ ಹೊರಬರಲಿಲ್ಲ. ಪಕಪಕನೆ ನಕ್ಕ ಆತ ಜೋರಾಗಿ ತಿಮ್ಮಯ್ಯನನ್ನು ನೆಲಕ್ಕೆ ಅಪ್ಪಳಿಸಿದ. ತಿಮ್ಮಯ್ಯನ ಆರ್ತನಾದದೊಂದಿಗೆ ಮತ್ತೆ ಒಂದರ ಮೇಲೆ ಒಂದರಂತೆ ನಾಲ್ಕು ಗುಂಡು ಸಿಡಿದರೂ ಅದರಿಂದೇನೂ ಪರಿಣಾಮವಾಗಲಿಲ್ಲ. ಆತ ಆವು ಎಂದರಚುತ್ತ ಒಂದಡಿ ಮೇಲೆ ಜಿಗಿದು ಮೊಣಕಾಲನ್ನು ಮಡಚಿ ನೆಲಕ್ಕೆ ಬಿದ್ದಿದ್ದ. ರೋಜಿ ಹಾಗೂ ತಿಮ್ಮಯ್ಯ ಇಬ್ಬರ ಎದೆಯ ಮೇಲೆ ಪ್ರಹಾರ ಮಾಡಿದ. ಜೋರಾಗಿ ಕಿರಿಚಿಕೊಂಡ ಅವರಿಬ್ಬರ ಬಾಯಿಯಿಂದ ಬುಳುಕ್ ರಕ್ತ ನುಗ್ಗಿ ಬಂತು. ಸುಷಮಾ ಎಚ್ಚೆತ್ತಳು. ಈ ಅತಿ ಮಾನವನೊಂದಿಗೆ ಹೋರಾಡಲು ಮತ್ತೊಮ್ಮೆ ಯೋಚಿಸಬೇಕು ಎಂದುಕೊಂಡು ನೇರವಾಗಿ ಟ್ಯೂಬ್ ಲೈಟಿಗೆ ಗುರಿ ಹಿಡಿದು ರಿವಾಲ್ವರ್ ಕುದುರೆ ಅದುಮಿದಳು. ಫಳ್ ಎಂದು ಒಡೆದು ಕತ್ತಲೆಯಲ್ಲಿ ಮುಳುಗಿತು ಕೋಣೆ. ನಿಂತಲ್ಲೇ ಆಕೆ ಸರಿಯುತ್ತ ಬಾಗಿಲಿನಿಂದ ದೂರ ಬಂದಳು. ಕತ್ತಲೆಯಾಗುತ್ತಲೂ ಆತ ಬಾಗಿಲ ಬಳಿ ಬರುತ್ತಾನೆಂದು ಆಕೆ ಊಹಿಸಿದ್ದು ನಿಜವಾಯಿತು. ಸುಷಮಾ ಕೋಣೆಯಲ್ಲಿ ಕತ್ತಲೆ ಮಾಡಿ ಬಾಗಿಲು ತೆರೆದು ಪಾರಾಗುತ್ತಾರೆಂದು ಯೋಚಿಸಿದ ಆ ಅತಿಮಾನವ ಬಾಗಿಲಿಗೆ ಬಂದಿದ್ದ. ಬಾಗಿಲನ್ನು ತೆರೆದು ಅದಕ್ಕಡ್ಡವಾಗಿ ನಿಂತ ಯಮದೂತನಂತೆ. ಸುಷಮಾ ನಿಂತಲ್ಲೇ ಎರಡು ಮೂರು ಬಾರಿ ತುದಿಗಾಲ ಮೇಲೆ ಜಂಪ್ ಮಾಡಿ ಕ್ರಿಕೆಟ್ ಚೆಂಡಿನಂತೆ ಅವನತ್ತ ಹಾರಿದಳು. ತನ್ನೆರಡೂ ಪಾದಗಳನ್ನು ಜೋಡಿಸಿ ಅವನೆದೆಗೆ ಅಪ್ಪಳಿಸಿದಾಗ ಅವಳಿಗೆ ತನ್ನ ಕಾಲುಗಳೇ ಮುರಿದವೇನೋ ಎಂಬ ಅನುಭವವಾದರೂ ಒಂದು ಪ್ರಯೋಜನವಂತೂ ಆಗಿತ್ತು. ಆಕಸ್ಮಿಕ ಪ್ರಹಾರದಿಂದಾಗಿ ಆತ ಹಿಂದಕ್ಕೆ ಎಗರಿ ಬಿದ್ದಿದ್ದ. ಇದೇ ಸದವಕಾಶವೆಂದುಕೊಂಡ ಸುಷಮಾ ಗಾಳಿಯಲ್ಲಿ ಮೇಲೆ ಹಾರಿ ಅವನೆದೆಯ ಮೇಲೆ ಮೊಣಕಾಲುಗಳಿಂದ ಗುದ್ದಲು ಮುಂದಾಗುತ್ತಿದ್ದಂತೆ ಅದನ್ನು ಊಹಿಸಿದ ಆತ ಚಟಕ್ ಎದ್ದು ನಿಂತು ಅವಳೆರಡೂ ಕಾಲು ಹಿಡಿದು ಗರಗರನೆ ಸುತ್ತಿ ಬೀಸಿ ಒಗೆದ.
ಕತ್ತಲೆಯ ಗರ್ಭದಲ್ಲಿ ಸುಷಮಾ ಯಾವ ದಿಕ್ಕು ದಿಶೆಯಿಲ್ಲದೆ ಹಾರಿದಳು ತರಗೆಲೆಯಂತೆ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.